Hello everyone, welcome to Shashi cooking. ಇವತ್ತಿನ ರೆಸಿಪಿ ಅವಲಕ್ಕಿ ಉಂಡೆ ನೋಡ್ರಿ. ಅವಲಕ್ಕಿ ನೋಡ್ರಿ, ನಾನು ಇವಾಗ ನಾರ್ಮಲಾಗಿ ಮನೆಯೊಳಗೆ ತೊಯ್ಸಿ ಹಚ್ಚುತ್ತಾರಲ್ಲ ಅವನ್ನ ತೊಗೊಂಡೀನಿ. ನಾನು ಒಂದು ಬೌಲಷ್ಟು ತೊಗೊಂಡೀನಿ. ಒಂದು ಬಾಳ್ಗೆ ಇಟ್ಟು ಅದನ್ನು ಚೆಂದಾಗಿ ಹುರ್ಕೋಬೇಕ್ರಿ. ಸಣ್ಣ ಉರಿ ಇಟ್ಕೊಂಡು ಹುರ್ಕೋಬೇಕು ನೋಡ್ರಿ. ನಿಮಗೂ ಎಲ್ಲೇ ಮಾರ್ಕೆಟ್ನಾಗ ಮತ್ತು ಮಾಲ್ ಒಳಗೆ ಸಿಕ್ಕ ಸಿಗ್ತಾವೆ ಈ ಅವಲಕ್ಕಿ, ಮೀಡಿಯಮ್ ಅವಲಕ್ಕಿ ಅಂದ್ರೆ. ಈಗ ನಾನು ಇವನ್ನ ಸಣ್ಣ ಉರಿ ಒಳಗೆ ಇಟ್ಟು ಈ ಥರ ಹುರ್ಕೊಳತೇನಲ್ಲ, ಇದೇ ರೀತಿ ಹುರ್ಕೊಂಡು ಇವು ನಮ್ಮ ಕೈ ಒಳಗೆ ಇಟ್ರೆ ಪುಡಿ ಪುಡಿ ಆಗ್ಬೇಕು ನೋಡ್ರಿ. ಅಷ್ಟು ಕರಮ್ ಕುರುಮಾಗಿ ಸಣ್ಣ ಉರಿ ಇಡ್ಬೇಕ್ರಿ, ಒಟ್ಟು ಹೊತ್ತಿಸ್ಬಾರ್ದ್ರಿ ಇವನ್ನ. ಈಗ ನಾನು ತೋರ್ಸಾತೇನಲ್ಲ ನಿಮ್ಗೆ ಈ ರೀತಿ ನೋಡ್ರಿ. ಇವನ್ನ ಇನ್ನೊಂದು ಸ್ವಲ್ಪ ಹುರ್ಕೊಂಬಿಡೋಣ, ಸ್ವಲ್ಪ ಹುರಿದಾವ, ಇನ್ನೊಂದು ಸ್ವಲ್ಪ ಹುರ್ಕೊಂಬಿಡ್ತೀನಿ ನೋಡ್ರಿ. ಈಗ ಇವು ಅವಲಕ್ಕಿ ರೆಡಿ ಆದ್ವು ರೀ ನಮ್ಗೆ. ನೆಕ್ಸ್ಟ್ ನಾವು ಈ ಅವಲಕ್ಕಿನ ಒಂದು ಪ್ಲೇಟಿಗೆ ಸೈಡ್ ತಕ್ಕೊಂಬಿಡ್ತೇನೆ ನೋಡ್ರಿ. ಈಗ ಅದನ್ನು ಬಾಳ್ಗಿನ ಇಟ್ಕೊಂಡಿದ್ದೀನಿ, ಅದನ್ನು ಒರೆಸ್ಕೊಂಡು ಅದಕ್ಕೆ ಒಂದು ಬೌಲಷ್ಟು ಶೇಂಗಾ ಹಾಕೋತೀನಿ ನೋಡಿರಿ. ಅವಲಕ್ಕಿ ಯಾವ ಬೌಲೆ ತೊಗೊಂಡಿರ್ತೇವಲ್ಲ ಅದೇ ಬೌಲೆನ ಶೇಂಗಾ ಹಾಕೋತೀನಿ. ಶೇಂಗಾ ನೋಡಿರಿ ಸಣ್ಣ ಉರಿ ಇಡ್ಬೇಕು ರೀ, ಒಟ್ಟು ಗ್ಯಾಸ್ ಫ್ಲೇಮ್ ಜೋರು ಮಾಡಾಕೋಬೇಡ್ರಿ ಮತ್ತು ಮೀಡಿಯಮ್ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಥರ ಸಣ್ಣ ಉರಿ ಇಟ್ಕೊಂಡು ನೀವು ಏನು ಕೆಲಸ ಮಾಡ್ಕೊಂಡು ಮಾಡಿ ಅಡುಗೆ ಮನೆಯೊಳಗೆ ಮಾಡ್ತಿರ್ತಿರಲ್ಲ, ಅವಾಗ ಮಾಡ್ಕೊತನೇ ಈ ರೀತಿ ಹುರ್ಕೊಂಬಿಡ್ಬೇಕ್ರಿ ಶೇಂಗಾನ. ಅಂದ್ರೆ ನಮಗವು ಕರೆಕ್ಟ್ ಘಮ ಘಮ ಅಂತಾವು ಮತ್ತು ಕಲರ್ನು ಅಷ್ಟು ಚಂದ ಬರ್ತೈತೆ ನೋಡಿರಿ ಶೇಂಗಾದ. ನಾವು ಹೈ ಫ್ಲೇಮ್ ಒಳಗಿಟ್ಟು ಹುರ್ಕೊಂಬಿಟ್ರೆ ಅವು ಕಲರ್ ಕಪ್ಪಗಾಗ್ಬಿಡ್ತಾವೆ, ಆದ್ರೆ ಚಲೋ ಟೇಸ್ಟ್ ಬರೋದಿಲ್ಲ. ಈಗ ನೋಡಿರಿ ನಾ ಹುರಿಯಾತೀನಿ, ಸಣ್ಣ ಉರಿ ಇಟ್ಕೊಂಡು ಈ ರೀತಿ ಹುರಿಯಾತೀನಿ ನೋಡಿರಿ. ಈಗ ಇವನ್ನ ಒಂದು ಪ್ಲೇಟಿಗೆ ತಕ್ಕೊಂಬಿಡ್ತೇನೆ ರೀ. ಈಗ ನೆಕ್ಸ್ಟ್ ಇದು ಇವ್ರನ್ನ ಅವಲಕ್ಕಿನ ಶೇಂಗಾನ ಆರಾಕ್ ಬಿಟ್ಟಿರ್ತೀನಿ ರೀ. ಅದಕ್ಕೆ ಬೆಲ್ಲ ಒಂದು ಸ್ವಲ್ಪ ಪಾಕ ಏನಿಲ್ಲ ರೀ, ಬೆಲ್ಲ ಕರಗಿಸೋಗ್ಬೇಕು ನಾವು. ಅದಕ್ಕೆ ಒಂದು ಬ ಡಬ್ರಿ ಇಟ್ಟೆ ನೋಡಿರಿ. ಡಬ್ರಿ ಒಳಗೆ ನಾ ಶೇಂಗಾ ಅವಲಕ್ಕಿ ತೊಗೊಂಡಿದ್ನಲ್ಲ, ಅದರಲ್ಲೇ ಒಂದೂವರೆ ಕಪ್ಪಷ್ಟು ನಾ ಬೆಲ್ಲ ತೊಗೊಂಡೇನಿ ನೋಡಿರಿ. ಮತ್ತು ಒನ್ ಫೋರ್ ಕಪ್ಪಷ್ಟು ನೀರು ಹಾಕೋತೇನೆ ನಾನು. ಒಂದು ಸ್ವಲ್ಪ ತಳ ಹಿಡಿಬಾರ್ದು ನೋಡಿರಿ. ಒಂದು ಚಮಚೆ ತೊಗೊಂಡು ಇದನ್ನು ಕೈ ಆಡಿಸ್ಕೊತ ನಾವು ಇದನ್ನು ಬಸ್ ಬರೇ ಬೆಲ್ಲ ಅಷ್ಟೇ ಕರಗಿಸ್ಕೋಬೇಕ್ರಿ, ಪಾಕ ಅದು ಏನು ಮಾಡೋಂಗಿಲ್ಲ ನೋಡಿರಿ ನಾವು ಇದನ್ನು. ಈಗ ಇದನ್ನು ಚಮಚೆ ತೊಗೊಂಡು ಕೈ ಆಡಿಸ್ತಾ ಕೈ ಆಡಿಸ್ತಾ ಇದನ್ನು ರೆಡಿ ಮಾಡ್ಕೊಂಬಿಡೋಣ್ರಿ. ಮತ್ತು ಯಾರೆಲ್ಲ ಹೊಸದಾಗಿ ನನ್ನ Shashi cooking ಚಾನಲ್ ನೋಡೋಕೆ ಬಂದ್ರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಲೈಕ್ ಶೇರ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. video ಹೆಂಗೈತಂತ ನೋಡ್ಕೊಂಡು ನಿಮ್ಮ ಯಾರು ಸಂಬಂಧಿಕರು ಇರ್ತಾರಲ್ಲ ಇದನ್ನು ಶೇರ್ ಮಾಡಿರಿ ವಿಡಿಯೋನ. ಭಾಳ ಆರೋಗ್ಯಕರ ಐತೆ ನೋಡ್ರಿ ಇದು ಅವಲಕ್ಕಿ ಉಂಡೆ, ಭಾಳ ಟೇಸ್ಟ್ ಐತ್ರಿ. ಮತ್ತು ಹೊಸ ನಮೂನಿ ಐತಿ, ಯಾರಾದರೂ ಇಷ್ಟಪಟ್ಟು ತಿಂದ ತಿಂತಾರೆ ನೋಡ್ರಿ. ಈಗ ಇದು ಬೆಲ್ಲ ಕರಗ್ತ ನೋಡ್ರಿ ನಮಗೆ, ಎಲ್ಲ ಪೂರ ಬೆಲ್ಲ ಪೂರ್ತಿ ಕರಗೈತಿ, ಪಾಕ ಏನು ಮಾಡ್ಕೊಂಡಿಲ್ಲ ನಾನು. ಇದನ್ನು ಈಗ ಗ್ಯಾಸ್ ಆಫ್ ಮಾಡಿ ಸೈಡ್ ಇಟ್ಕೊಂಡ್ಬಿಡೋಣ. ಅವಲಕ್ಕಿ ಮತ್ತು ಶೇಂಗಾ ಆಯ್ತಲ್ರಿ, ತಣ್ಣಗಾಗೈತೆ ನೋಡ್ರಿ ಇದು. ನೋಡಿರಿ ಪೂರಾ ನಮ್ಮ ಕೈ ಒಳಗೆ ಇಟ್ಟಿದ್ರೆ ಈ ರೀತಿ ಪುಡಿ ಪುಡಿ ಆಗ್ಬೇಕು. ಅಂದ್ರೆ ನಾವು ಮಿಕ್ಸಿ ಒಳಗೆ ಹಾಕಿದ ಕೂಡಲೇ ಇದು ಪುಡಿ ಪುಡಿ ಆಗ್ತೈತಿ. ಈಗ ಶೇಂಗಾ ನೋಡ್ರಿ ಎಷ್ಟು ಚಲೋ ಸಿಪ್ಪಿ ಬಿಚ್ಚತಾವೋ ಅಷ್ಟು ಚಂದ ಹುರಿದಾವ್ರಿ ಇವು. ಈ ರೀತಿ ಹುರಿಬೇಕ್ರಿ, ಅರ್ಧಂಬರ್ಧ ಹುರಿಯಾಕೆ ಹೋಗ್ಬಾರ್ದ್ರಿ ಶೇಂಗಾನ, ಟೇಸ್ಟ್ ಚಲೋ ಬರೋದಿಲ್ಲ. ಈಗ ಇದನ್ನ ಇಷ್ಟೂ ಶೇಂಗಾ ಸಿಪ್ಪಿ ಎಲ್ಲ ತಕ್ಕೊಂಬಂದೆ ನೋಡ್ರಿ. ಕಲರ್ ನೋಡ್ರಿ ಎಷ್ಟು ಚಲೋ ಬಂದೈತಿ, ಒಂದು ಸ್ವಲ್ಪನೂ ಕಪ್ಪಗಾಗಿಲ್ಲ ಕಲರ್. ಈಗ ಇದನ್ನು ಶೇಂಗಾ ಸೈಡ್ ಇಟ್ಕೊಂಡ್ಬಿಡ್ತೀನಿ. ಈಗ ಅವಲಕ್ಕಿ ನಾನು ಹುರಿದಿಟ್ಟಿದ್ನಲ್ಲ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈ ರೀತಿ ಸಣ್ಣ ಮಾಡ್ಕೊಂಬಿಡೋಣ್ರಿ.
ಪೂರ ಸಣ್ಣ ಆಗ್ಬೇಕ್ರಿ ಇದು. ನಾ ಈಗ ಮಾಡ್ಕೊಂಬರ್ತೇನಲ್ಲ, ಸೇಮ್ ಇದೇ ರೀತಿ ಮಾಡ್ಕೊಂಬಿಡ್ರಿ. ಈಗ ಈಗ ಇದನ್ನು ಒಂದು ಸಪ್ರೇಟ್ ಪ್ಲೇಟ್ ತೊಗೊಂಡು ಅದಕ್ಕೆ ಹಾಕೊಂಡ್ಬಿಡ್ತೇನೆ ನೋಡಿರಿ. ಈಗ ನಾವು ಇದನ್ನು ಪುಡಿ ಮಾಡೇವಲ್ಲ, ಇದೇ ರೀತಿನ ಶೇಂಗಾ ಹುರಿದಿಟ್ಟಿದ್ನಲ್ಲ ಅದನ್ನು ಪುಡಿ ಮಾಡ್ಕೊಂಡು ಬರ್ತೇನೆ ರೀ ನಾನು. ತರಿ ತರಿಯಾಗಿ ಮಾಡಿರಿ, ಪೂರ ಸಣ್ಣಗೆ ಮಾಡ್ಕೊಂಡು ಒಂದು ಸ್ವಲ್ಪ ಆಫ್ ಆನ್ ಆಫ್ ಆನ್ ಮಾಡ್ಕೊತ ಮಾಡಿದರೆ ಇದು ತರಿ ತರಿ ಆಗ್ತೈತೆ ರೀ. ನಾವು ಒಂದೇ ಸತಿ ಪೂರ ಜೋರು ಇಟ್ಬಿಟ್ರೆ ಮಿಕ್ಸಿನ ಅದು ಪೂರ ಹಿಟ್ಟುಗತೆ ಆಗ್ಬಿಡ್ತೈತಿ ನೋಡಿರಿ. ಈಗ ನಾ ಮಾಡ್ಕೊಂಡಲ್ಲ ಇದೇ ರೀತಿನ ತರಿ ತರಿಯಾಗಿ ಮಾಡ್ಕೊಂಬರ್ಬೇಕ್ರಿ. ಈಗ ನಾನು ಅವಲಕ್ಕಿನ ನಾನು ಮಿಕ್ಸಿ ಮಾಡಿಟ್ಟಿದ್ನೆಲ್ಲ ಅದ್ರೊಳಗೆ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಂಬಿಡ್ತೇನೆ ರೀ. ನೀವು ಇದನ್ನು ಬರ್ಫಿ ಕೂಡ ಮಾಡ್ಕೋಬೋದು, ಆದ್ರೆ ನಾನು ಇದನ್ನು ಉಂಡೆ ಮಾಡಿ ತೋರ್ಸಾತೀನಿ ನೋಡಿರಿ. ಭಾಳ ಶೇಂಗಾ ಉಂಡೆ ಮಾಡ್ತಿರಲ್ಲ ಸೇಮ್ ಅದಕ್ಕಿಂತನೂ ಎರಡು ಪಟ್ಟು ಹೆಚ್ಚಿಗೆ ಇರ್ತೈತೆ ನೋಡಿರಿ ಇದರ ಟೇಸ್ಟ್. ಭಾಳ ಚಲೋ ಇರ್ತೈತೆ ರೀ. ನೀವು ಒಂದು ಸತಿ ಮಾಡ್ಕೊಂಡು ತಿನ್ಲೇಬೇಕು ನೋಡಿರಿ ಇದನ್ನು. ಈಗ ಇವೆರಡು ಮಿಕ್ಸ್ ಆಗೈತೆ ನೋಡಿರಿ. ಈಗ ಕೈಲೇ ನಾನು ಪೂರ್ತಿ ಗಂಟು ಗಂಟು ಇದ್ದಿದ್ದೆಲ್ಲ ಒಡೆದು ಚಲೋ ತಂಗೆ ಮಿಕ್ಸ್ ಮಾಡ್ಕೋತೇನೆ ನೋಡಿರಿ. ಈ ರೀತಿ ಮಾಡ್ಕೊಂಡು ಇಟ್ಕೊಂಡೆ ಇದನ್ನೀಗ. ಇದನ್ನು ಸೈಡ್ ಇಟ್ಕೊಂಡ್ಬಿಡ್ತೀನಿ. ಒಂದು ಪ್ಯಾನ್ ಇಟ್ಕೊಂಡಿದ್ನಲ್ಲ ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೋತೀನಿ. ನಾನು ಗೋಡಂಬಿ ಮತ್ತು ಬಾದಾಮಿ ಹಾಕ್ಕೋತೀನಿ ಸಣ್ಣ ಕಟ್ ಮಾಡಿ. ಅದ್ರ ಕೂಡ ಒಂದು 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 ಸ್ವಲ್ಪ ಸ್ವಲ್ಪ ಸೋಂಪು ಕಾಳು ಅಂತಾರಲ್ಲ, ಬಡೆ ಸೊಪ್ಪು, ಅವನ್ನ ಹಾಕ್ಕೊಂಡು ಈ ತುಪ್ಪದಾಗ ಒಂದು ಸ್ವಲ್ಪ ಹುರ್ಕೊಂಬಿಡ್ತೇನೆ ನೋಡಿರಿ. ನಿಮ್ಮ ಕಡೆ ಯಾವ ಡ್ರೈ ಫ್ರೂಟ್ಸ್ ಇರ್ತಾವಲ್ಲ ಅದನ್ನ ಹಾಕ್ಕೋಬೋದು ನೀವು. ಇದೊಂದು ಸ್ವಲ್ಪ ಕೆಂಪಗಾದ ಕೂಡಲೇ ನಾನು ಹಸಿ ಕೊಬ್ಬರಿನ ತುರಿದು ಅದನ್ನು ಬಿಸಿಲಿ ಒಳಗೆ ಒಳಗೆ ಒಣಗಿಸ್ಕೊಂಡು ಹಾಕ್ಕೊಂಡೆ ನೋಡಿರಿ. ನಿಮ್ಮ ಕಡೆ ಹಸಿ ಕೊಬ್ಬರಿ ಇಲ್ಲಾಂದ್ರೆ ಒಣ ಕೊಬ್ಬರಿ ಆದರೂ ಹುರ್ಕೊಂಡು ಹಾಕ್ಕೋಬೋದು ರೀ, ಈ ರೀತಿ ತುರ್ಕೊಂಡು ಹಾಕ್ಕೋಬೋದು ರೀ. ಈಗ ಇದು ಕೊಬ್ಬರಿನ ಮತ್ತು ಎಲ್ಲ ಬರ ಡ್ರೈ ಫ್ರೂಟ್ಸ್ನೇ ತೋರ ತುಪ್ಪದಾಗ ಹುರ್ಕೊಂಡೆ ನೋಡಿರಿ. ಒಂದು ಸ್ವಲ್ಪ ಕೆಂಪು ಆಗೋಂಗೆ ಹುರ್ಕೊಂಡು ಇದಕ್ಕೆ ನಾವು ಬೆಲ್ಲನ ಕರಗಿಸಿಟ್ಟಿದ್ವಲ್ರಿ ನೀರು, ಅದನ್ನು ಸೋಸ್ಕೊಂಡು ಹಾಕೋಬೇಕ್ರಿ ನಾವು. ಯಾಕಂದ್ರೆ ಬೆಲ್ಲ ಚಲೋ ಇದ್ರೆ ಹಂಗೆ ಹಾಕೋರಿ ನೀವು. ನಾವು ಬೆಲ್ಲ ಒಂದು ಸ್ವಲ್ಪ ಏನರ ಒಂದು ಸ್ವಲ್ಪ ಕಡ್ಡಿ ಅದು ಅಂಥವು ಏನರ ಇದ್ರೆ ಈ ರೀತಿ ಸೋಸ್ಕೊಂಡು ಹಾಕೋಬೇಕು ನೋಡಿರಿ. ಮತ್ತು ಚಾನಲ್ಗೆ ವಿಸಿಟ್ ಕೊಡಿರಿ, ಅದ್ರೊಳಗೆ ಇನ್ನೂ ಹೊಸ ಹೊಸ ಟೈಪ್ video ಮಾಡಿ ಹಾಕೆ ನಾನು. ಬ್ರೇಕ್ಫಾಸ್ಟ್ ಆತು ಮತ್ತು ಅಡುಗೆ, ಸ್ನ್ಯಾಕ್ಸ್ ಯಾವ ರೀತಿ ಇದಾವ ಎಲ್ಲ ರೀತಿಯೂ ಅದಾವ ಅಡುಗೆಗಳು. ಹೋಗಿ ಒಂದೇ ಒಂದು ಇಷ್ಟ ಆದ್ರೆ ಲೈ video ಇಷ್ಟ ಆದ್ರೆ ಲೈಕ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಈಗ ಇದು ಬೆಲ್ಲ ಹಾಕ್ಕೊಂಡು ನೋಡಿರಿ ಒಂದು ಸ್ವಲ್ಪ ಈ ರೀತಿ ಕೈ ಆಡ್ಸ್ಕೊಂಬಿಡೋಣ ನಾವು, ಎಲ್ಲ ಹತ್ಕೊಳ್ಳಾರ್ದಂಗೆ. ಈಗ ನಾವು ಪುಡಿ ಮಾಡಿಟ್ಟಿದ್ವಲ್ರಿ ಶೇಂಗಾನ ಮತ್ತು ಅವಲಕ್ಕಿನ, ಅದನ್ನು ಇದ್ರ ಜೊತೆ ಸೇರಿಸ್ಕೊಂಬಿಡ್ತೇನೆ ನೋಡಿರಿ. ಸೇರಿಸ್ಕೊಂಡು ಏನಿಲ್ಲ ರೀ, ಜಾಸ್ತಿ ಹೊತ್ತಿಲ್ಲ, ಒಂದು ಹತ್ತರಿಂದ ಹದಿನೈದು ನಿಮಿಷ ತನಕ ಇದನ್ನು ಕೈ ಆಡ್ಸ್ಕೊಂತಿರ್ಬೇಕು ರೀ ನಾವು. ಇದು ನಮಗೆ ಪೂರ ಪ್ಯಾನ್ ಬಿಟ್ಟು ಬರ್ಬೇಕು ರೀ ನಮಗೆ. ಈ ಥರ ಕೈ ಆಡ್ಸ್ಕೊಂತಿದ್ದಾಗ ಒಂದು ಸ್ವಲ್ಪನೂ ಪ್ಯಾನ್ಗೆ ಅಂಟ್ಕೋಬಾರ್ದು, ಒಂದು ಸ್ವಲ್ಪ ಬಿರುಸು ಬಿರುಸು ಅನ್ನಿಸ್ಬೇಕು ರೀ ನಮಗೆ. ಇದು ಪುಡಿ ಮಾಡಿದ್ದೆಲ್ಲ ಈ ರೀತಿ ನೋಡಿರಿ, ಇದು ಹಿಂಗಿದ್ದಿದ್ದೆಲ್ಲ ನಮಗೆ ಇದು ಪ್ಯಾನ್ ಬಿಟ್ಟು ಬರೋ ತನಕ ಈ ರೀತಿ ಕೈ ಆಡ್ಸ್ಕೋಬೇಕು ರೀ. ಈಗ ನಾ ತೋರ್ಸಾತೇನಲ್ಲ ಸೇಮ್ ಇದೆ ರೀ. ಶೇಂಗಾ ಕೊಬ್ಬರಿ ಹಾಕಿದ್ರಿಂದ ಒಂದು ಸ್ವಲ್ಪದ ಎಣ್ಣೆ ಬಿಟ್ಕೊಂತ ಬರ್ತೈತೆ ರೀ.
ನಾವು ಜಾಸ್ತಿ ಎಣ್ಣೆ ತುಪ್ಪ ಬಳಸಲಾರ್ದ ನೋಡ್ರಿ, ಇದು ತಾನ ಈ ಶೇಂಗಾ ಎಣ್ಣೆ ಶೇಂಗಾ ಮತ್ತು ಕೊಬ್ಬರಿ ಹಾಕಿರ್ತೇವಲ್ಲ, ಈ ರೀತಿ ಎಣ್ಣೆ ಬಿಟ್ಕೊಂತಿರ್ತೈತೆ ರೀ ಅದು. ಈಗ ನೋಡ್ರಿ ಇದು ರೆಡಿ ಆಗೈತೆ ನಮಗೆ. ಹತ್ತರಿಂದ ಹದಿನೈದು ನಿಮಿಷ ತನಕ ಈ ಥರ ಕೈ ಆಡಿಸ್ಕೊಂಡೆ ನಾನು. ಈಗ ಇದನ್ನು ಸಪ್ ಬೇರೆ ಪ್ಲೇಟಿಗೆ ಹಾಕೊಂಡ್ಬಿಡ್ತೇನೆ ರೀ. ಇದನ್ನು ಪೂರ ತಣ್ಣಗಾಗಕ್ಕೆ ಬಿಡ್ಬೇಕು ರೀ ನಾವು, ಅಂದ್ರೆ ನಮ್ಗೆ ಉಂಡೆ ಕಟ್ಟಾಕ ಕರೆಕ್ಟ್ ಆಗ್ತೈತಿ ಇದು. ಈ ರೀತಿ ಒಂದು ಸ್ವಲ್ಪ ಅಗಲವಾಗಿ ಹರಡ್ಕೊಂಡು ತಟ್ಟೆ ಒಳಗೆ ಇದನ್ನು ಆರಾಕೆ ಬಿಟ್ಬಿಡ್ತೇನೆ ರೀ. ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ತನಕ ಇದು ಈ ರೀತಿ ಬಿಟ್ಟರೆ ಇದು ಪೂರ ತಣ್ಣಗೆ ಆಕೋತೈತಿ. ಈಗ ಇದನ್ನು ಈ ಒಂದು ಸೈಡ ಆರಿಸ್ತೇನಲ್ರಿ, ಇನ್ನೊಂದು ಸೈಡ್ ಆರಾಕ ಹೊಳ್ಳಸ್ತಾ ತಿರುವಾಡ್ತೀನಿ ನೋಡ್ರಿ ಇದನ್ನು. ಇದೇ ರೀತಿನೇ ಇದನ್ನು ಈ ರೀತಿ ಮಾಡ್ಕೊಂಡು ಇದನ್ನು ಬಿಟ್ಬಿಡ್ತೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತನ ಬಿಟ್ಟು ಉಂಡೆ ಕಟ್ಕೋತೀನಿ ನೋಡ್ರಿ. ಭಾಳ ಕೆಲಸ ಇಲ್ಲರಿ, ಭಾಳ ಈಸಿ ಆಕೈತಿ. ಮತ್ತು ಯಾವುದೇ ಹಬ್ಬಕ್ಕಾದರೂ ಮಾಡ್ಕೋಬೋದು ನೀವು ಫಟಾಫಟ. ಯಾರಿಗೆ ಪಾಕ ಮಾಡಕ್ಕೆ ಬರೋದಿಲ್ಲಲ್ಲ ಅವ್ರಿಗಂತೂ ಭಾಳ ಈಸಿ ನೋಡ್ರಿ ಇದು. ಪಾಕ ತೆಗಿಬೇಕಲ್ಲ, ಎಳೆ ಎಳೆ ಪಾಕ ಮಾಡ್ಬೇಕನ್ನೋಂಗಿಲ್ಲ ಏನಿಲ್ಲ, ಆರಾಮಾಗಿ ಮಾಡ್ಬೋದು ರೀ ಇದನ್ನ. ಈಗ ಇದೇ ಪೂರ ನೋಡ್ರಿ, ಈ ತಣ್ಣಗಾದ್ರೆ ಈ ಥರ ಉದುರು ಉದುರು ಆಕೈತಿ. ಇದನ್ನು ನಾವು ಒಂದು ಸ್ವಲ್ಪ ಪ್ರೆಸ್ ಮಾಡಿ ಮಾಡಿ ಈ ರೀತಿ ಉಂಡೆ ಕಟ್ಬೇಕ್ರಿ, ಸ್ವಲ್ಪ ಒತ್ತಿ ಒತ್ತಿ. ಅಂದ್ರೆ ನಮ್ಗೆ ಗಟ್ಟಿಯಾಗಿ ಉಂಡೆ ಕಟ್ಟಕ್ಕೆ ಬರ್ತೈತಿ. ನಾವು ಬಿಸಿ ಇದ್ದಾಗ ಕಟ್ಟಕ್ಕೆ ಕಟ್ಟಿದ್ರೆ ಏನಾಕೈತ್ರಿ, ಅದು ಅಳ್ಳದಂಗೆ ಆಕೈತಿ, ಉಂಡೆ ಕಟ್ಟಕ್ಕೆ ಕರೆಕ್ಟ್ ಆಗೋದಿಲ್ಲ ನೋಡ್ರಿ. ಈ ಥರ ಪೂರ ತಣ್ಣಗಾದ್ಮ್ಯಾಗ ಕಟ್ಟಿದ್ರೆ ಉಂಡೆ ಗಟ್ಟಿ ಆಗ್ತಾವೆ ಮತ್ತು ಅಳ್ಳುದಿಲ್ಲ ರೀ. ಉಂಡೆ ಹಿಂಗೆ ಕಟ್ಟಿ ಕೆಳಗೆ ಇಟ್ಕೊಳ್ಳಿ ಇಷ್ಟು ಅಗಲ ಆಗೋದಿಲ್ಲ, ಒಂದು ನಾವು ಯಾವ ಸೈಜ್ ಕಟ್ಟಿರ್ತೇವಲ್ಲ ಅದೇ ಸೈಜೇ ಇರ್ತಾವೆ ರೀ. ನೋಡಿರಿ ಮಸ್ತಾಗ್ಯಾವಲ್ಲ ನೋಡಿರಿ. ಎಣ್ಣೆ ಎಷ್ಟು ಬಿಟ್ಟಾವ ಅವು ಕೊಬ್ಬರಿ ಶೇಂಗಾ ಹಾಕೋದ್ರಿಂದ ಎಣ್ಣೆ ಕೈಗೆಲ್ಲ ಅಷ್ಟು ಬಿಟ್ಟಿರ್ತೈತೆ ನೋಡಿರಿ. ಯಾರಿಗೆಲ್ಲ ಉಂಡೆ ಮಾಡಿದ್ದು ಅವಲಕ್ಕಿ ಉಂಡೆ ಇಷ್ಟ ಆತಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಶೇರ್, video ಹೆಂಗಾಗೈತೆ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ ಮಸ್ತಾಗ್ಯಾವ. ಯಾರು ಉಂಡೆ ತಿನ್ನೋಂಗಿಲ್ಲ ಅಂತಾರಲ್ಲ ಅವ್ರಂತೂ ಎರಡು ಮೂರು ಇಟ್ಕೊಂಡು ಹಿಡ್ಕೊಂಡು ತಿಂತಾರೆ ನೋಡಿರಿ. ನಾವು ಯಾವಾಗ ಕಟ್ಟಿದ್ವಿ ಯಾವಾಗ ಖಾಲಿ ಆದ್ವು ಅನ್ನೋದು ಗೊತ್ತಾಗೋಲ್ಲ, ಅಷ್ಟು ಚಲೋ ಆಗಿದ್ದು ಮಸ್ತಾಗಿದ್ದು, ಆರೋಗ್ಯಕರನೂ ಅದಾವ್ರಿ. ತುಪ್ಪ ಡ್ರೈ ಫ್ರೂಟ್ಸ್ ಜಾಸ್ತಿ ಬೇಕು ಅನ್ನೋಂಗೂ ಇಲ್ಲ. ಈಗ ನಾ ಮುರಿದು ತೋರಿಸ್ತೇನೆ ನೋಡ್ರಿ ನಿಮಗೆ ಎಷ್ಟು ಹಗುರವಾಗ್ಯದಾವ ಮತ್ತು ಭಾಳ ಗಟ್ಟಿನೂ ಆಗಿಲ್ಲ, ಜೇಕಾಗಿಲ್ಲ. ವಯಸ್ಸಾದ್ರು ಎಂಥ ಸಣ್ಣ ಮಕ್ಕಳಿಂದ ವಯಸ್ಸಾದ್ರ ಮಟನೂ ಭಾಳ ಇಷ್ಟಪಟ್ಟು ತಿಂತಾರೆ ರೀ. ಶೇಂಗಾ ನಡು ನಡುವ ಗೋಡಂಬಿ ಮತ್ತು ಬಾದಾಮಿ ಎಲ್ಲ ನಡು ನಡುವ ಮಸ್ತ್ ಕಟುಮ್ ಕುಟುಮ್ ಅಂತ ಸಿಗ್ತಾವೆ. ಇದೇ ಥರ ಮನೆಯೊಳಗೆ ಆರೋಗ್ಯವಾಗಿರಿ, ಆರೋಗ್ಯವಾಗಿ ಅಡುಗೆ ಮಾಡ್ಕೊಂಡು ತಿನ್ನಿರಿ. ಎಲ್ಲರೂ video ನೋಡಿ. Thank you for watching. ಧನ್ಯವಾದಗಳು.